ನಮಸ್ಕಾರ ಗುರು, ಎಲ್ಲರಿಗೂ Mounesh VJ vlogಗೆ
ಸ್ವಾಗತಂ ಸುಸ್ವಾಗತಂ.
ಈಗ ಹೋಯ್ತಾ ಇದೀವಿ ನಾವು ಗೌಡಗೆರೆಗೆ. ಇದೆ ನೋಡಿ ಮುಂದೆ. ಈಗ ಸದ್ಯಕ್ಕೆ ಮಧ್ಯದಲ್ಲಿ ಊಟ ನಾಷ್ಟ ಮಾಡ್ಕೊಂಡು ಗೆಡ್ಲೆಗೆರೆಗೆ ಹೋಗ್ಬಿಟ್ಟು ಕಬ್ಬು ತಕೋ ಹೋಗ್ಬೇಕು. ಈಗ ಒಂದು ಬಿಸಿ ಬಿಸಿ ಮಸಾಲೆ ದೋಸೆ ತಿನ್ಕೊಂಡು ಇವಾಗ ಹೋಯ್ತೀವಿ ನಾವು ಕಬ್ಬೆಲಿಕ್ಕೆ. ಗುರು, ಕೊನೆಗೂ ಕಬ್ಬು ಎಲ್ದಾಯ್ತು. ಇವಾಗ ಕಬ್ಬ ಗೋಡ್ಗೆರೆಗೆ ತಗೋಬೇಕು.
A few moments later.
ಗುರು, ಕೊನೆಗೂ ಗೋಡ್ಗೆರೆಗೆ ಬಂದ್ಬಿಟ್ಟು ವ್ಯಾಪಾರ ಶುರು ಮಾಡ್ದೆ. ಗುರು, ಟೈಮ್ ಇವಾಗ 4:30. ಕಬ್ಬು ನೋಡಿದ್ರೆ ಇನ್ನೂ ಓಡೇ ಇಲ್ಲ, ಇನ್ನೂ ಹಂಗೆ ಅವೆ. ಇವತ್ತು ವ್ಯಾಪಾರ ಡಲ್. ವ್ಯಾಪಾರ ಅಂದ್ರೆ ಹಂಗೆ ಇವಾಗ. ಈಗ ಸದ್ಯಕ್ಕೆ ಊಟ ಮಾಡ್ಕೊಳ್ಳೋಣ. ಗುರು, ಟೈಮ್ ಆಯಿತು 5 ಗಂಟೆ. ನೀರಣ್ಣ ಎಷ್ಟು ಲೀಟ್ರಣ್ಣ? ಅರ್ಧ ಲೀಟ್ರ, 1 ಲೀಟ್ರ?
2 hours later.
ಗುರು, ಕೊನೆಗೂ ಮುಗೀತು. ಇವಾಗ ನಾವು ನಮ್ಮ ಚಿಕ್ಕಪ್ಪನ ಗಾಡಿ ತೆಗ್ದು ಬಂದ್ಬಿಟ್ಟು ಬರಲು ಕೊಟ್ಬಿಟ್ಟು ಈಗ ನಾವು ಮನೆಗೆ ಹೋಗ್ಬೇಕು.
A few moments later.
ಗುರು, ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಇವಾಗ ನಾವು ಹೋಯ್ತಾ ಇದೀವಿ ಚನ್ನಪಟ್ಟಣಕ್ಕೆ.
ಎಷ್ಟೊಂದು
ಬರ್ಲಾ? ಹಾ.
ಯಾರ್ರ ಎಲ್ಲಿ? ಮಾದೇವನ ಅಂಗಡಿಯಲ್ಲಿ.
ಎಲ್ಲ ಬಿಡ್ಲಾ ನೋಡಮ್ಮ, ಹೆಂಗ್ ಬಿಡ್ತೀಯ?
ನಾ ಬಿಟ್ನಲ್ಲ.
ಬಿಡ.
ಮತ್ತೆ ಯಾವ್ದಾರು ಹೋದ್ರಲ್ಲ?
ಒಂದ್ಸತಿ.
ಹಾಂ.
<laughs> ಆಯ್ತು.
ಏನು ಶಕ್ತಿ ಆಮೇಲೆ?
ನಂಗೊಂದು ಬಿಸ್ಕೆಟ್ ಕೊಡ್ಲಾ?
ಇದು ಅಪ್ಪು ಲೈಟಿಂಗ್ಸ್ ಇಲ್ಲೇ ಶಿವಪ್ಪ ಅದಲ್ಲ,
ಹೌದು ಹನುಮಂತ.
ಹ್ಞೂ.
ಅದು ಕಪ್ಪುದು ಶಿವಪ್ಪ ಲೈಟಿಂಗ್ಸ್ ಬರುದು.
ಹಾಂ. ಅಲ್ಗೋಯ್ದಾ?
ಹ್ಮ್.
ಅಲ್ಗೋಯ್ದ್ರ?
ಇವ್ರು ಲಾಸ್ಟ್ ರಾತ್ರಿನ ಹೋಗಿದ್ದು ಮೊಬೈಲ್ ಅದೇ.
ಲೈಟ್ ನೋಡ್ಕೊಂಬಂದ್ರ?
ನೋಡ್ತೀನಿ ಇವಾಗಲ್ಲ ಹೆಂಗ್ ಬಿಡ್ತೀಯ ಅಂತ. ಬಿಡ್ಲ ಇವಾಗ?
ಲೈಟ್ ನೋಡ್ಕೊಂಬಂದ್ರ?
ಆ?
ಲೈಟು.
ಹ್ಮ್.
ಹ್ಞೂ. ಆಮೇಲೆ ಈಗ ಆಮೇಲೆ ಇನ್ನೇನು
ಬಸ್ ಮಾಡಿದ್ರು.
ಬಿಡ್ಲಾ?
ಸಮುದ್ರಕ್ಕೆ ಹೋಗಿದ್ರು.
ಮುರುಡೇಶ್ವರ ಬೀಚು.
ಮುರುಡೇಶ್ವರಂ ಬೀಚ್ ಅಲ್ಲ.
ಓಕೆ ಓಕೆ.
ಹಾಂ.
ನಂಗೊಂದು ಬಿಸ್ಕೆಟ್ ಕೊಡ್ಲಾ ಹನುಮಂತ?
ಅದೇ ಮುರುಡೇಶ್ವರ ಬೀಚು.
ಹೌದು.
ಮುರುಡೇಶ್ವರಂ ಬೀಚ್ ಅಲ್ಲ ಅಲ್ಲಿ.
ಬಿಸ್ಕೆಟ್ ಕೊಡ್ಲಾ?
ಮುರುಡೇಶ್ವರಂ, ನಮ್ಮ ಮುರುಡೇಶ್ವರಂ ದೇವಸ್ಥಾನಕ್ಕೆ.
ಹಾ.
ಹೋಗಿಲ್ಲ.
ಹೆಂಗೆ ಇನ್ನೊಂದ್ಸತಿ ಹೇಳ.
ಬೀಚ್ ಹೋಗಿಲ್ವಲ್ಲ, ಅದು ಯಾವ ದೇವಸ್ಥಾನ?
ಪಾಪ ಒಮ್ಮೆ ಅಪ್ಪ.
ಬರೀ ಬೀಚ್ ಅದು.
ಒಮ್ಮೆ.
ದೇವಸ್ಥಾನ ಅಲ್ಲ.
ಏನೋ ಪೇಂಟ್ ಬಿಡ್ತಾವನೆ. ನಮ್ಮ ಐದೆ ಪಾರಿವಾಳ ಓಡಿಸ್ತಾವನೆ. ಎಲ್ಲ ತೋರಿಸ್ಬಿಟ್ಲ ತಿಕ್ಸಿಲ್ಲ ಲೋ ಅಂತ ಹಿಡಿಲ್ಲ.
ಪೆಟ್ರೋಲ್ ಕ್ಲೀನ್ ಮಾಡಿ ವಾಶ್ ಮಾಡಿ ಹಾಕಿನಿ.
ಇಲ್ಲಿ ಫ್ರೆಂಡ್ಸ್, ನಮ್ಮ ಪಾರೋಳ.
ಸ್ವಲ್ಪ ಹಿಂದೆ ನಿಂತ್ಕೊ. ಹಾಂ, ಹೇಳಿ ಇವಾಗ.
ಫ್ರೆಂಡ್ಸ್, ನಮ್ಮ ಪಾರೋಳ.
ಇನ್ನ ಎಷ್ಟಾವಲೆ?
ಇನ್ನ ಮೂರವೆ.
ಇನ್ನು ಮೂರವೆ. ನಮ್ದು ಅದೇ ನಮ್ಮೂರು ಎಷ್ಟು?
ಎರಡು ಎರಡು.
ನಮ್ದು ಎರಡಾವೆ, ಒಂದು ಮೂರವೆ. ನಮ್ಮ ಪಾರಿವಾಳ ನಮ್ಮ ಬಾಕ್ಸ್ ಎಲ್ಲಿ ಮಡಗ್ತೈತೆ ಜಸ್ ಅವನು? ನಮ್ಮ ಡಬ್ಬೆಲ್ಲಿ ಮಡಗಿದ್ದಾನು ಗೂಡು.
ಡಬ್ಬ ಅಂತವೇ ಇದೆ.
ನಿಂತವೇ ಮಡಗಿದ್ದಾನೆ.
ಅಂತವೇ ಅವೆ.
ಪತಿ ಪತಿ ಹಿಡ್ಕೊಬಿಟ್ಟೆ ಮಾಡಿದ್ಲಾ? ಗುರು, ಚನ್ನಪಟ್ಟಣಕ್ಕೆ ಬಸ್ ಹತ್ಕೊಯ್ತಾ ಇದೀವಿ ಗುರು. ಇವತ್ತು ಚನ್ನಪಟ್ಟಣದಲ್ಲಿ ಕೆಲಸ ಆಯಿತು, ಅದಕ್ಕೆ ಕೆಲಸ ಮುಗಿಸ್ಕೊಂಡು ಹಂಗೆ ನನ್ನ ಫ್ರೆಂಡ್ ನೋಡ್ಕೊಂಡು ಹೋಯ್ತೀನಿ. ನನ್ನ ಫ್ರೆಂಡು ಚನ್ನಪಟ್ಟಣನೇ ಗುರು. ಕೊನೆಗೂ ಚನ್ನಪಟ್ಟಣ ಬಂದ ನೋಡಿ, ಚನ್ನಪಟ್ಟಣ ಫಸ್ಟ್. ಚನ್ನಪಟ್ಟಣ ಬಂದ್ಬಿಟ್ಟು ನನ್ನ ಫ್ರೆಂಡಿಗೆ ಫೋನ್ ಮಾಡಿದೆ. ಅದಕ್ಕೆ 10 ನಿಮಿಷ ಗೋಬಿ ತಿಂತಾರು ಮಚ್ಚ, ಬರ್ತೀನಿ ಅಂದ. ಅದಕ್ಕೆ ಈಗ ಇವಾಗ ಗೋಬಿ ತಕ ತಿಂತಾ ಇದ್ದೀನಿ.
A few moments later.
ಗುರು, ನಾನು 1 ಗಂಟೆಗೆ ಬಂದು ಫೋನ್ ಮಾಡಿದೆ. ಅವನು 10 ನಿಮಿಷ ಮಚ್ಚ ಬರ್ತೀನಿ ಅಂದ. ಈಗ 1:30 ಆಯ್ತು, ಇನ್ನೂ ಬಂದಿಲ್ಲ.
2 hours later.
ಗುರು, 2 ಗಂಟೆ ಆಯಿತು, ಇನ್ನು ನಮ್ಮ ಫ್ರೆಂಡ್ ಬರ್ತೀನಿ ಅಂದ್ಬಿಟ್ಟು ಬಂದೇ ಇಲ್ಲ. ನೋಡೋಣ ಎಷ್ಟು ಗಂಟೆಗೆ ಬರ್ತಾನೆ ಅಂತ.
2 hours later.
ಗುರು 2:30 ಆಯ್ತು, ಇನ್ನೂ ಬಂದಿಲ್ಲ. ಫೋನ್ ಮಾಡಿದ್ರೆ ಇನ್ನೂ ಬರ್ತಾನೆ ಕಲ್ಲ ಬರ್ತಾನೆ ಕಲ್ಲ, 10 ನಿಮಿಷ 10 ನಿಮಿಷ ಅಂತ ಅವನೇ. 10 ನಿಮಿಷ ಅಂದೆ ಅಂದೆ 2:30 ಆಗೋಯ್ತು.
ಗುರು 10 ನಿಮಿಷ 10 ನಿಮಿಷ ಅಂದು ಕೊನೆಗೂ ನನ್ನ ಫ್ರೆಂಡ್ ಬಂದಿಲ್ಲ. ಕೊನೆಗೂ ನನ್ನ ಕೈ ಕೊಟ್ಟ.
ಹೇಳಿದ್ಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕ?
ಅದಕ್ಕೆ ಸರಿ ಅಂದ್ಬಿಟ್ಟು ಈಗ ನಾವು ಒಂದು ಸಣ್ಣ ಕೆಲಸ ಇತ್ತು, ಆ ಕೆಲಸ ಮುಗಿಸ್ಕೊಂಡು ಹಾಗೆ ನನ್ನ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಹೋಯ್ತೀನಿ ಊರಿಗೆ.
ಗುರು ರೋಡಲ್ಲಿ ಹೋಯ್ತಾ ಒಂದು ಜಾಮೂನ್ ತಕೊಂಡು ತಿನ್ಕೊಂಡು ಹೋಯ್ತಾ ಇದೀವಿ. ಗುರು ಇದೇ ನನ್ನ ಫ್ರೆಂಡ್ ಮನೆ ಕಟ್ಸ್ತಾ ಇರೋದು, ಮನೆ ಕಟ್ಸ್ತಾ ಇರೋ ನನ್ನ ಫ್ರೆಂಡು. ಈಗ ಅವನೆಲ್ಲಿದ್ದ ನೋಡ್ಬೇಕು. ಇಲ್ಲೇ ನೀರು ಹಿಡಿತಾನ ಇಲ್ಲ?
ನೀನೇ ಫೋನ್ ಮಾಡ್ತಿರೋದು. ಹಾ,
ಇತ್ಕೋಯ್ತಾನೆ ಟೈಟಾ?
ಟೈಟಿಗೆ ಸೇರ್ಕದ್ನ?
ಹಾಂ ಹಾಂ, ಸೇರ್ಕೊಂಡ್ರೆ ಏನೋ 6 ತಿಂಗಳಾಯ್ತು.
ಎಷ್ಟು ತಿಂಗಳಾಯ್ತು? 27.
ಹಾಂ, ನಿಮ್ಮಷ್ಟಿಲ್ಲ ಬಿಡೋಣ. ಹಾಂ, ನಿಮ್ಮಷ್ಟಿಲ್ಲ.
ಇನ್ನೇನಪ್ಪ ಸಮಾಚಾರ?
ಏನಿಲ್ಲ ಅಣ್ಣ.
ಮನೆಯಲ್ಲಿ ಒಂದು ಪುಟ್ಟ ಪಾಪು ಇರಬೇಕು.
ಹಾಂ,
ಊಟ ತೆಗಿಯಲ್ಲ, ಅದಕ್ಕೆ ತುಂಬ ಕೋಪ ಬರುತ್ತೆ.
ಈಗ ಗೊತ್ತೆ ಹೆಂಗ್ ಏನು ಬತ್ತು ನಿನ್ಗೇನು ಬತ್ತು ಇವಾಗ? ಅದು ಪಾಪಕ್ಕೆ ತಾನೆ.
ಕೋಪ ಬರ್ಸ್ತಾರೆ ಅಲ್ಲಿ ಇರೋದ್ನ ಇಲ್ಲ ಇಲ್ಲ ಅಂತ ಅಂದ್ಬಿಟ್ಟು ಕೋಪ ಬರ್ಸ್ತಾರೆ.
ಹಾ,
ಮನೇಲಿದೆ ಅದೇ ಮೋಲ್ಡ್ ಐಟಮ್ ತಂದೆ ಅಷ್ಟೇ, ಏನೂ ತರಲಿಲ್ಲ.
ಡೆವಿಲ್ ಮೂವಿ ಇಲ್ಲಿ ಹಾಕ್ಬಿಟ್ಟವ್ರೆ
ಅದೇ ಕೆಳಗಡೆ ಅಂದ್ರೆ ಹಾ ಅಲ್ಲಿ ಅದೇ ಅಲ್ಲಿ ಎರಡು, ಅದೇ ಎರಡು, ಒಂದು ಬ್ಯಾಗ್ ಇರೋದೇ, ಒಂದು ಬಾಕ್ಸು, ಒಂದು ಚೀಲ ಅದೇ.
ಗುರು. ಈಗ ನಮ್ಮ ಫ್ರೆಂಡ್ ಬರೋಗಂಟ ಎಕ್ಸಸೈಸ್ ಮಾಡ್ತಾರೋಣ, ಜಿಮ್ ಮಾಡ್ತಾರೋಣ. ಹ್ಞೂ, ಇದೇ ನೋಡಿ ಅವ್ರ ಮನೆ ಕಟ್ಸ್ತಾ ಇರೋದು.
ಗುರು ಅಲ್ಲಿ ನೋಡಿ, ನನ್ನ ಫ್ರೆಂಡ್ ಕಷ್ಟಪಟ್ಟು ಕೆಲಸ ಮಾಡ್ತಾವನೆ ಪಾಪ.
ಅವ್ನು ಬರಗಂಟೆ ಇಲ್ಲೇ ಮಲ್ಕೊಂಡಿದ್ದೀನಿ. ಇನ್ನೊಬ್ಬಂಗೆ ಫೋನ್ ಮಾಡಿದ್ದೆ, ಅವನು ಬರ್ತಾನಂತೆ.
ಹ್ಮ್
ಒಂದುವರೆಗೆ ಬಂದೆ, ಅಲ್ಲೇ ಕೂತಿಲ್ಲ, 10 ನಿಮಿಷ ಬರ್ತೀನಿ ಅಂದ.
ಹ್ಮ್ ಹ್ಮ್
7 ಗಂಟೆ ಆಯಿತು.
ಹ್ಮ್
ಒಂದು ಹಾಫ್ ಗೋಬಿ ತಿನ್ಕೊಂಡು ನಿಂತವ್ರೆ ಬಸ್ ಅಂತೇವೆ. ಇನ್ನೊಂದು 10 ನಿಮಿಷ ನಿಂತಿಲ್ಲ, ಬರ್ತೀನಿ ಇಬ್ರು ಒಟ್ಟಿಗೆ ಒಟ್ಟಿಗೆ ಅವ್ರು ಕಾರ್ಡ್ ಪೇಜ್ ಕಟ್ಬೇಡ.
ಹ್ಮ್ ಹ್ಮ್
ಸರಿ ಮಾಡಿ, ಇನ್ನೂ 10 ನಿಮಿಷ ಬಿಟ್ಟು ಇನ್ನೂ 10 ನಿಮಿಷ ನಿಂತ್ಕೊಂಡೆ.
ಹ್ಮ್.
ಹಂಗೆ 10 10 ನಿಮಿಷ ಅಂತ ನಿಂತಿದ್ದಲ್ಲೇ ಬಸ್ ಅಂತವೆ.
ಏ ಲಾಕ್ ಮಾಡ್ತಾಯಿದಿ?
ಹಾಂ
ಏಯ್ ನಂದೇನು ಮಾಡ್ಕೊಬೇಡ, ನಾನೆಲ್ಲ ಕೂದಲಿಲ್ಲ ನೀರು.
ಹಾಂ
ಗುರು, ಈಗ ಚನ್ನಪಟ್ಟಣದಿಂದ ಈಗ ವಾಪಸ್ ನಮ್ಮ ಮದ್ದೂರಿಗೆ ಹೋಗ್ತಾ ಇದೀವಿ, ನಮ್ಮ ಊರಿಗೆ ಹೋಗ್ತಾ ಇದೀವಿ. ನೋಡಿ, ಇದೆ ಬಸ್ ಸ್ಟ್ಯಾಂಡು. ಗುರು, ಕೊನೆಗೂ ಮದ್ದೂರಿಗೆ ಬಂದು ಬಸ್ ಹೊರ್ಟೋಗದೆ, ಬಸ್ ಮಿಸ್ ಆಗೋಯ್ತು ನಮ್ಮೂರು ಬಸ್ಸು. ಈಗ ಚೆನ್ನಾಗಿ ರೋಡಿಗೆ ಗಂಟ ನಡ್ಕೊಂಡೋಗಿ ಅಲ್ಲಿ ಯಾರ್ದೋ ಡ್ರಾಪ್ ಕೇಳಬೇಕು ನಮ್ಮೂರು ಗಂಟ, ನೋಡೋಣ.
ಅವ್ರು ಯಾವ್ದೋ ಗಾಡಿ ಸಿಕ್ತು, ಹತ್ಕೊಯ್ತಾ ಇದೀವಿ. ಗುರು, ಫೈನಲಿ ಮನೆಗೆ ಬಂದು.
ಗುರು, ಮನೆಗೆ ಬಂದಿದ್ದಕ್ಕೆ ನಮ್ಮ ಅವ್ವ ದೇವ್ರ ಪ್ರಸಾದ ಕೊಡ್ತು.
ಐಸ್ ಕ್ರೀಮ್
ಅಲ್ವಾ? ಇದೇನೋ ಇದು? ಹಾಂ.
ಏನೋ ಕಾಣ ಎತ್ಕೊ ತಿನ್ನತ್ತೆ.
ಗುರು, ಹಂಗೆ ದೇವಸ್ಥಾನಕ್ಕೆ ಬಂದೆ. ಈಗ ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು ವಾಪಸ್ ಮನೆಗೆ ಹೋಗ್ತೀನಿ. ಗುರು, ಅಲ್ಲ ವೈಕುಂಠ ಏಕಾದಶಿ, ಅದಕ್ಕೆಲ್ಲ ರೆಡಿ ಮಾಡ್ತಾವ್ರೆ.
ಅಣ್ಣ, ಬೇಡಿಯಾ ಬೇಡಿಯಾ ತಾತೆ, ಏನ್ ಮಾಡ್ದೆ?
ಹೌದು, ಹೇಳ. ಹಾಂ ಹಾಂ ಹಾಂ, ಸ್ಟಾರ್ಟು. ಹಾಂ.
ಹೆಂಗ್ ಮಾಡ್ದೆ?
ಹೆಂಗೆ ಏನು ಮಾಡಿದೆ?
ಅದ ವಿಡಿಯೋ ಮಾಡಿದ್ವಲ್ಲ.
ಹಾಂ, ಕ್ರಿಕೆಟಾ?
ಹಾ.
ಹಾಂ, ಯೂಟ್ಯೂಬ್ಗೆ ಹಾಕ್ತೀನಿ ನೋಡು.
ಅಣ್ಣ,
ಹ್ಞೂ.
ದುಡ್ಡು ಬರಂಗ್ ಮಾಡು ಅಂದ್ರ ನೀನ್ ಯಾರಡ ನೀನು ಇನ್ನು ಹಾಕ್ಲೇ ಇಲ್ವಲ್ಲಡ.
ಏನು ದುಡ್ಡು ಬರೋಂಗೆ? ಹಾಂ.
ಬುಟ್ಟ.
ನೀನಿದ್ದೆ ಕ್ರಿಕೆಟಲ್ಲಿ ಇದ್ದ?
ಬುಟ್ಟಣ.
ಹಾಂ, ಬಿಟ್ಟೆ.
ಏನು ವಿಕ್ರಮ್ ಇಲ್ವಾ ಇಷ್ಟಿಲ್ವಾ? ಹಾಂ, ಮತ್ತೆ.
ಗುರು, ನೈಟ್ ಶಿಫ್ಟ್ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಕೊನೆಗೂ ನೈಟ್ ಶಿಫ್ಟ್ ಮುಗೀತು. ಈಗ ವಾಪಸ್ ಮದ್ದೂರಿಗೆ ಬಂದು ಈಗ ಸ್ಕೂಟರ್ ಸ್ಟ್ಯಾಂಡ್ಗೆ ಹಾಕಿದ್ದೀನಿ. ಹೋಗಿ ಗಾಡಿ ಎತ್ಕೋಬೇಕು.
ಗುರು, ಇವತ್ತು ವೈಕುಂಠ ಏಕಾದಶಿ, ಅದಕ್ಕೆ ಇವತ್ತು ಸಕ್ಕ ಜನ ಅವರೇ. ನಾವು ದೇವ್ರ ಕೈ ಮುಕ್ಕೊಂಡು ಹೋಗೋಣ. ಗುರು, ನಮ್ಮಪ್ಪ ಕಬ್ಬಿನ ಜ್ಯೂಸ್ಗೆ ಹಂಗೆ ಒಂದು 50 ರೂಪಾಯಿ ನಿಂಬೆ ತಗೊಂಬಂದ್ಬಿಡಪ್ಪ ಅಂತ, ಅದಕ್ಕೆ ಈಗ ನಿಂಬೆಹಣ್ಣು ತಗೊಂಡು ಬಂದಿದ್ದೆ. ಇವಾಗ ನಿಂಬೆಹಣ್ಣು ತಗೊಂಡು ವಾಪಸ್ ಮನೆಗೆ ಹೋಗ್ಬೇಕು. ಗುರು, ಕೊನೆಗೂ ಮನೆಗೆ ಬಂದೆ. ಈಗ ಬೆಳಗಿನ ಜಾವ 7 ಗಂಟೆ ಆಗಿದೆ. ನೋಡಿ ಗುರು, ನನ್ನ ತಮ್ಮ ಇವಾಗ ಎದ್ದೋಗ್ಬಿಟ್ಟು ಈಚೆ ಬಂದು ನಿಂತವನೆ.
ಸರ್ ಅವರು ಅವರ ಒಂದ್ಸತಿ ಕಾಪಿ ಹಾಕೊಂಡಿದ್ದಲ್ಲ, ಅದಕ್ಕೆ.
ಹಾಂ. ಅವ್ನು ಕಾಪಿಲಿ ಹೆಂಗೆ ಸಿಗಾಕಂದ ಹೇಳು.
ಏನ?
ಕಾಪಿಲಿ ಹೆಂಗೆ ಸಿಗಾಕಂದ ಹೇಳು.
ಓಹೋ, ವಿಡಿಯೋ ಮಾಡ್ತಾ ಇದೀಯ?
ಹಾಂ.
ಬೇಡ ಕಣಪ್ಪ.
ಹೆಂಗೆ ಸಿಗಾಕಂದ ಹೇಳ.
ಸರ್ ನೋಡ್ಕೊಂಬಿಟ್ರೆ ಮೇಕೆ.
ಆಯ್ತು, ಕಾಪಿಗೆ ಹೆಂಗೆ ಸಿಗಾಕಂದ ಹೇಳ. ಹೆಂಗೆ ಸಿಗಾಕಂದ ಹೇಳಿದ್ರೆ ಆ ಸಿಗಾಕದ್ ಮಾತ್ರ ಕಳಿಸ್ತೀನಿ, ಇಲ್ಲಾಂದ್ರೆ ಇದು ಸಮೇತ ಕಳಿಸ್ತೀನಿ. ನೋಡಿ, ಯೋಚನೆ ಮಾಡು.
ಟೈಮ್ ಇಲ್ಲ, ಟೈಮ್ ಐತೆ ನನಗೆ.
ಹ್ಞೂ, ಸರಿ ಬಿಡು, ಆಯ್ತು, ಹಂಗೆ ಇದೇ ಹಾಕ್ತೀನಿ. ಆಯ್ತು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.